ಹಿಂದೂ ಸಾಮಾಜಿಕ ವ್ಯವಸ್ಥೆಯ ಮೂಲಾಧಾರಗಳು. ಹಿಂದೂ ಸಾಮಾಜಿಕ ವ್ಯವಸ್ಥೆಯ ಮೂಲ ಮಂತ್ರ ಅಥವಾ ಆಧಾರ ಆಧಾರಗಳು ಆಶ್ರಮ ವ್ಯವಸ್ಥೆ ಹಾಗೂ ವರ್ಣಾಶ್ರಮ ಪದ್ಧತಿ. ನಾಲ್ಕು ಆಶ್ರಮಗಳು ಮಾನವ ಜೀವನದ ನಾಲ್ಕು ನೈಸರ್ಗಿಕ ಅವಸ್ಥೆಗಳನ್ನು ಅಥವಾ ಸ್ತರಗಳನ್ನು ನಿರ್ದೇಶಿಸುತ್ತವೆ. ಈ ವ್ಯವಸ್ಥೆಯ ಪ್ರಕಾರ ಪ್ರತಿಯೊಬ್ಬ ಹಿಂದೂ ನಾಲ್ಕು ಆಶ್ರಮಗಳನ್ನು ಒಪ್ಪಿ ಆಯಾ ಆಶ್ರಮದಲ್ಲಿ ನಿಶ್ಚಿತ ಕಾರ್ಯವನ್ನು ನಿರ್ವಹಿಸಿ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕು. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಹಾಗೂ ಸನ್ಯಾಸ ಈ ನಾಲ್ಕು ಆಶ್ರಮಗಳು ಮಾನವ ಜೀವನದ ನಾಲ್ಕು ತಂಗು ಮನೆಗಳಿದ್ದಂತೆ. ಬ್ರಹ್ಮಚರ್ಯಾಶ್ರಮವು ವ್ಯಕ್ತಿಯ ಜೀವನದ ಅಡಿಪಾಯವೆಂದು ಹೇಳಬಹುದು. ಈ ಆಶ್ರಮದಲ್ಲಿ ಪ್ರತಿಯೊಬ್ಬ ಹಿಂದೂ ವಿದ್ಯಾರ್ಜನೆ ಮಾಡಬೇಕು. ಬ್ರಾಹ್ಮಣ ಹಾಗೂ ಕ್ಷತ್ರಿಯರು ವೇದಾಧ್ಯಯನ ಮಾಡಬೇಕು. ಕ್ಷತ್ರಿಯರು ವೇದಾಧ್ಯಯನದ ಜೊತೆಗೆ ಯುದ್ಧಕಲೆ, ಧನುರ್ವಿದ್ಯೆ, ರಾಜಸೂತ್ರ ಕಲೆ ಮೊದಲಾದವುಗಳನ್ನು ಕರಗತ ಮಾಡಿಕೊಳ್ಳಬೇಕು. ವೇದ ವೇದಾಂತಗಳ ಅಧ್ಯಯನದ ಜೊತೆಗೆ ಜೀವನದ ಶಾಶ್ವತ ಮೌಲ್ಯಗಳನ್ನು ಅರಿತು ಧ್ಯೇಯ ನಿಷ್ಠೆಗಳನ್ನು ಬೆಳೆಸಿಕೊಂಡು ಸ್ನಾತಕನು ಮುಂಬರುವ ಮೂರು ಆಶ್ರಮಗಳಿಗಾಗಿ ಪೂರ್ವಸಿದ್ಧತೆಯನ್ನು ಮಾಡಿ ಮಾಡಿಕೊಳ್ಳುವನು. ಈ ಆಶ್ರಮವು ಮಗುವಿನ ಎಂಟು ವರ್ಷಗಳಿಂದ ಪ್ರಾರಂಭವಾಗಿ ಸುಮಾರು ಇಪ್ಪತ್ತೈದು ವರ್ಷಗಳಿಗೆ ಮುಕ್ತಾಯಗೊಳ್ಳುವುದು. ಬ್ರಹ್ಮಚರ್ಯ ಬ್ರಹ್ಮಚರ್ಯಾಶ್ರಮದಲ್ಲಿ ವಿದ್ಯಾರ್ಥಿಯು ಗುರುಕುಲದಲ್ಲಿಯೇ ಗುರುಗಳ ಸಾನ್ನಿಧ್ಯದಲ್ಲಿದ್ದುಕೊಂಡು ಸಾಮಾಜಿಕ ಜೀವನದ ಮೂಲ ದ್ರವ್ಯಗಳ ಮೇಲೆ ಪ್ರಭುತ್ವ ಪಡೆದು ಒಳ್ಳೆಯ ಗೃಹಸ್ಥನಾಗಲು ಯೋಗ್ಯತೆ ಪಡೆಯುತ್ತಿದ್ದನು. ಎರಡನೆಯ ಆಶ್ರಮ ಗೃಹಸ್ಥಾಶ್ರಮ. ಈ ಆಶ್ರಮದ ಮೂಲಕ ತರುಣ ಹಿಂದೂ ವೈವಾಹಿಕ ಜೀವನದಲ್ಲಿ ಕಾಲಿಡುವನು. ಅವನು ಗೃಹ ಕೃತ್ಯಗಳೆಡೆಗೆ ಹಾಗೂ ತನ್ನ ವೈಯಕ್ತಿಕ ಕಾರ್ಯಗಳೆಡೆಗೆ ಗಮನ ಹರಿಸುವನು. ಪಿತೃಋಣವನ್ನು ತೀರಿಸುವ ಲೋಸ್ ಲೋಸುಗ ಕಾಮ ತುಷ್ಟಿಯನ್ನು ತನ್ನ ಪತ್ನಿಯ ಸಹಕಾರದೊಂದಿಗೆ ಸಾಧಿಸುವನು. ತನ್ನ ಧರ್ಮಪತ್ನಿಯೊಡನೆ ಧರ್ಮ ಕಾರ್ಯಗಳಲ್ಲಿ ನಿರತನಾಗುವನು. ಕುಟುಂಬ ನಿರ್ವಹಣೆಗಾಗಿ ಅಲ್ಪ ಸ್ವಲ್ಪ ಧನಾರ್ಜನೆಯನ್ನು ಪ್ರಾಮಾಣಿಕವಾಗಿ ಮಾಡುವನು. ವಾನಪ್ರಸ್ಥಾಶ್ರಮದಲ್ಲಿ ಧನಾರ್ಜನೆ ಮತ್ತು ಕಾಮಗಳೆಡೆಗೆ ಗಮನ ಕೊಡದೆ ಧರ್ಮ ಮತ್ತು ಮೋಕ್ಷ ಸಾಧನೆಯೆಡೆಗೆ ಮಾತ್ರ ತನ್ನ ಲಕ್ಷ್ಯ ಕೇಂದ್ರೀಕರಿಸುವನು. ಮನೆತನದ ಎಲ್ಲ ಜವಾಬ್ದಾರಿಯನ್ನು ಮಕ್ಕಳಿಗೆ ಒಪ್ಪಿಸಿ ಸಂಸಾರ ಬಂಧನದಿಂದ ಮುಕ್ತಗೊಳ್ಳಲು ಪ್ರಯತ್ನಿಸುವನು. ಈ ರೀತಿಯಾಗಿ ಜೀವನದ ಅಂತಿಮ ಆಶ್ರಮವಾದ ಸನ್ಯಾಸಾಶ್ರಮ ಸೇರಲು ಮಾನಸಿಕ ಸಿದ್ಧತೆಯನ್ನು ಮಾಡಿಕೊಳ್ಳುವನು. ನಾಲ್ಕನೆಯ ಮತ್ತು ಕೊನೆಯ ಆಶ್ರಮದಲ್ಲಿ ಅವನ ಅಂತಿಮ ಧ್ಯೇಯ ಮೋಕ್ಷ ಮೋಕ್ಷ ಸಾಧನೆಯಾಗಿರುವುದು.
ಈ ಪ್ರಪಂಚದ ಜಂಜಾಟ ಬಿಟ್ಟು ಅರಣ್ಯವಾಸಿಯಾಗಿ ತಪಜಪಗಳಿಂದ ಜೀವನ ರಹಸ್ಯವನ್ನು ಭೇದಿಸಿ ಪೂರ್ಣ ಸತ್ಯವನ್ನು ಅರಿತುಕೊಂಡು ತನ್ನ ಮಾನವ ಜೀವನದಲ್ಲಿ ಸಾರ್ಥಕತೆಯನ್ನು ಕಂಡುಕೊಳ್ಳುವನು. ಹೀಗೆ ಅವನು ಮೋಕ್ಷ ಸಾಧನೆಯಿಂದ ಜೀವನ ಮರಣಗಳ ವಿಷಚಕ್ರದಿಂದ ಮುಕ್ತನಾಗಿ ಶಾಶ್ವತ ಸುಖವನ್ನು ಹೊಂದುವನು. ಹಿಂದೂಗಳು ಪುನರ್ಜನ್ಮವನ್ನು ನಂಬುವರು. ಹೀಗಾಗಿ ಮೋಕ್ಷ ಸಾಧನೆಯನ್ನು ಜನ್ಮ ಜನ್ಮಾಂತರಗಳಲ್ಲಿ ಸಾಧಿಸಬಹುದೆಂದು ಹಿಂದೂ ಜನತೆ ದೃಢವಾಗಿ ವಿಶ್ವಾಸವಿಡುವರು. ವರ್ಣ ವ್ಯವಸ್ಥೆಗಳು. ಆಶ್ರಮ ವ್ಯವಸ್ಥೆಯಲ್ಲಿ ವ್ಯಕ್ತಿ ಜೀವನವನ್ನು ನಾಲ್ಕು ವಿಧವಾಗಿ ವಿಭಾಗಿಸಿದರೆ, ವರ್ಣಾಶ್ರಮ ಧರ್ಮದಲ್ಲಿಯ ಇಡೀ ಹಿಂದೂ ಸಮಾಜವನ್ನು ನಾಲ್ಕು ಬಗೆಯಾಗಿ ವಿಭಾಗಿ ವಿಭಾಗಿಸಲಾಗಿದೆ. ಇದಕ್ಕೆ ಚಾತುರ್ವರ್ಣವೆನ್ನುವರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಇವೇ ನಾಲ್ಕು ವರ್ಣಗಳು. ಈ ವರ್ಣ ಪದ್ಧತಿಯನ್ನು ಸ್ವತಃ ಭಗವಾನ್ ಶ್ರೀಕೃಷ್ಣನೇ ನಿರ್ಮಿಸಿದ್ದಾನೆ ಎಂಬ ಸಂಗತಿ ಭಗವದ್ಗೀತೆಯಲ್ಲಿ ಕಂಡುಬರುತ್ತದೆ. ಪುರುಷ ಸೂಕ್ತದಲ್ಲಿ ಈ ನಾಲ್ಕು ವರ್ಣಗಳು ಹೇಗೆ ಉದ್ಭವಿಸಿದವು ಎಂಬುದನ್ನು ಉದ್ಧಾರಿಸ ಉದ್ಧರಿಸಲಾಗಿದೆ. ಈ ಸಂಗತಿ ಕೆಳಗಿನ ಶ್ಲೋಕದಿಂದ ದೃಢಪಡುವುದು. ಬ್ರಾಹ್ಮಣೋಸ್ಯ ಮುಖಮಾಸೀದ್ ಬಾಹುರ್ಜನ್ಯಕೃತಃ ಉರು ತದಸ್ಯ ಯದಸ್ಯ ಪಾದಭ್ಯಾಂ ಶೂದ್ರೋಜಾಯತ. ಬ್ರಾಹ್ಮಣನು ಪುರುಷನ ಸೃಷ್ಟಿಕರ್ತನ ಮುಖದಿಂದ, ಕ್ಷತ್ರಿಯನು ಬಾಹುವಿನಿಂದ, ವೈಶ್ಯನು ಹೊಟ್ಟೆಯಿಂದ ಹಾಗೂ ಶೂದ್ರನು ಪಾದದಿಂದ ಉದ್ಭವಿಸಿದರು ಎಂದು ವೇದ್ಯವಾಗುತ್ತದೆ. ಬ್ರಾಹ್ಮಣನು ವೇದಾಧ್ಯಯನ ಮಾಡಿ ಇಡೀ ಸಮಾಜಕ್ಕೆ ಉಚ್ಚ ಆದರ್ಶಗಳನ್ನು ಮೈಗೂಡಿಸಲು ಸಹಾಯಕನಾಗಬೇಕು. ಅವನು ಇಡೀ ಸಮಾಜಕ್ಕೆ ಮಾರ್ಗದರ್ಶನ ನೀಡಬೇಕು. ಕ್ಷತ್ರಿಯನು ತನ್ನ ಭುಜ ಸಾಮರ್ಥ್ಯದಿಂದ ರಾಷ್ಟ್ರ ಮತ್ತು ಜನರ ಪ್ರಾಣ ವಿತ್ತುಗಳ ರಕ್ಷಣೆ ಮಾಡಬೇಕು ಹಾಗೂ ಗೋಬ್ರಾಹ್ಮಣರ ರಕ್ಷಣೆ ಕೈಕೊಳ್ಳಬೇಕು. ಸಮಾಜದಲ್ಲಿ ದುಷ್ಟ ಶಕ್ತಿಗಳನ್ನು ಸದೆಬಡಿದು ರಾಜ್ಯದಲ್ಲಿ ಸಾಮಾನ್ಯವಾದ ಸಾಮಾಜಿಕ ಜೀವನ ಸುಗಮಗೊಳ್ಳುವಂತೆ ಮಾಡುವುದು ಅವನ ಕರ್ತವ್ಯ. ವೈಶ್ಯನು ಧರ್ಮಬುದ್ಧಿಯಿಂದ ವ್ಯಾಪಾರ ವ್ಯವಸಾಯದಲ್ಲಿ ನಿರತನಾಗಬೇಕು. ಕೊನೆಯದಾಗಿ ಶೂದ್ರನು ಈ ಮೂರು ವರ್ಣಗಳ ಸೇವೆಯನ್ನು ಮಾಡಿ ಸಮಾಜದ ಸ್ವಾಸ್ಥ್ಯ ಕಾಯಬೇಕು. ಹೀಗೆ ವರ್ಣಾಶ್ರಮ ಧರ್ಮವು ಸಾಮಾಜಿಕ ಮನೋವಿಜ್ಞಾನದ ಮೇಲೆ ನಿರ್ಮಿಸಿದ ಒಂದು ಸಾಮಾಜಿಕ ವ್ಯವಸ್ಥೆ ಎಂದು ಹೇಳಬಹುದು. ಹೀಗೆ ವರ್ಣ ವ್ಯವಸ್ಥೆಯು ವ್ಯಕ್ತಿಗಳ ಗುಣ ಅಥವಾ ನೈಸರ್ಗಿಕ ಸಾಮರ್ಥ್ಯ ಮತ್ತು ಕರ್ಮಗಳ ಮೇಲೆ ನಿಂತಿರುವ ಒಂದು ವೈಶಿಷ್ಟ್ಯಪೂರ್ಣ ವ್ಯವಸ್ಥೆಯಾಗಿದೆ.
ಹಿಂದೂ ಸಾಮಾಜಿಕ ವ್ಯವಸ್ಥೆಯ ಮೂಲಭೂತ ತತ್ವಗಳು Guiding Principles of Hindu Social Organisation. Hindu ಸಾಮಾಜಿಕ ವ್ಯವಸ್ಥೆಯ ಮೂಲಭೂತ ಆಧಾರಗಳು ಅದರ ಮೂಲ ತತ್ವಗಳನ್ನು ಬಿಂಬಿಸುತ್ತವೆ. ಈಗಾಗಲೇ ತಿಳಿದಿರುವಂತೆ ಹಿಂದೂ ತತ್ವಜ್ಞಾನ ಅಥವಾ ವೇದಾಂತವು ಮಾನವನ ಅಂತಿಮ ಗುರಿ ಮೋಕ್ಷವಾಗಿದೆ ಎಂದು ಸಾರುತ್ತದೆ. ವರ್ಣ ವ್ಯವಸ್ಥೆ ಹಾಗೂ ಆಶ್ರಮ ಧರ್ಮಗಳು ಹಿಂದೂ ಸಮಾಜದ ಎರಡು ಕಣ್ಣುಗಳಂತಿವೆ. ಇವೆರಡೂ ಸಂಸ್ಥೆಗಳು ಹಿಂದೂವಿಗೆ ನಾಲ್ಕು ಪ್ರಮುಖ ಪುರುಷಾರ್ಥಗಳನ್ನು ಸಾಧಿಸಲು ಸಹಾಯಕವಾಗುತ್ತವೆ. ಧರ್ಮ, ಅರ್ಥ, ಕಾಮ ಹಾಗೂ ಮೋಕ್ಷಗಳೇ ಈ ನಾಲ್ಕು ಪುರುಷಾರ್ಥಗಳು. ಇವೇ ನಮ್ಮ ಸಾಮಾಜಿಕ ವ್ಯವಸ್ಥೆಯ ನಾಲ್ಕು ಮೂಲ ತತ್ವಗಳು. ಪುರುಷಾರ್ಥಗಳು. ಒಂದು. ಧರ್ಮ. ಒಳ್ಳೆಯ ಆಚಾರ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಉದಾತ್ತ ಜೀವನವನ್ನು ನಡೆಸುವುದೇ ಧರ್ಮವು ಅಥವಾ ಸತ್ಯಂ ಶಿವಂ ಸುಂದರಂ ಎಂಬ ಮೂರು ಗುರಿಗಳನ್ನು ಸಾಧಿಸುವುದೇ ಧರ್ಮವು. ಹಿಂದೂ ಸಮಾಜದಲ್ಲಿ ಧರ್ಮವು ಪ್ರತಿಯೊಂದು ಕ್ಷೇತ್ರವನ್ನು ಆವರಿಸಿದೆ. ವ್ಯಕ್ತಿ ಧರ್ಮ, ಸಮಾಜ ಧರ್ಮ ಹಾಗೂ ರಾಷ್ಟ್ರ ಧರ್ಮಗಳು ಒಂದನ್ನೊಂದು ಅವಲಂಬಿಸಿವೆ. ಬ್ರಾಹ್ಮಣನು ಯೋಗ್ಯ ನಡತೆಯಿಂದ ಇದ್ದು ಉಚ್ಚ ವಿಚಾರಗಳನ್ನು ತಿಳಿದುಕೊಂಡು ಸಮಾಜಕ್ಕೆ ಮಾರ್ಗದರ್ಶನ ಮಾಡಬೇಕು. ಇದೇ ಬ್ರಾಹ್ಮಣ ಧರ್ಮ. ಕ್ಷತ್ರಿಯರಿಗೆ ಕ್ಷಾತ್ರ ಧರ್ಮ, ವೈಶ್ಯನಿಗೆ ವೈಶ್ಯ ಧರ್ಮ ಹಾಗೂ ಶೂದ್ರನಿಗೆ ಶೂದ್ರ ಧರ್ಮ. ಹೀಗೆ ಧರ್ಮವೆಂದರೆ ಸಮಾಜ ಪ್ರತಿಯೊಬ್ಬ ವ್ಯಕ್ತಿಗೆ ನಿಗದಿಗೊಳಿಸಿದ ಕರ್ಮ ಕಾರ್ಯ. ಹಿಂದೂ ಸಮಾಜದಲ್ಲಿ ಧರ್ಮವು ಪರೋಕ್ಷವಾಗಿಯೂ ಮತ್ತು ಅಪರೋಕ್ಷವಾಗಿಯೂ ಪ್ರತಿಯೊಂದು ಕಾರ್ಯವನ್ನು ನಿಯಂತ್ರಿಸುತ್ತದೆ. ಸತ್ಯದಂತೆ ಶುಚಿಯಾಗಿ ನಡೆಯುವುದೇ ಧರ್ಮ. ಇದರ ವಿರುದ್ಧ ಹೋಗುವುದೇ ಅಧರ್ಮ. ಎರಡು. ಅರ್ಥ. ಅರ್ಥವು ಸಂಪತ್ತು ಮತ್ತು ಅಧಿಕಾರಕ್ಕೆ ಸಂಬಂಧಿಸಿದ ವಿಷಯವಾಗಿದೆ. ಮಾನವನಿಗೆ ಅನೇಕ ಬೇಡಿಕೆಗಳುಂಟು. ಈ ಬೇಡಿಕೆಗಳನ್ನು ಪೂರೈಸುವುದಕ್ಕಾಗಿ ಅವನು ಸತತ ಕ್ರಿಯಾಶೀಲನಾಗುವನು. ಈ ದಿಸೆಯಲ್ಲಿ ಹೊಸ ಹೊಸ ವಿಧಾನಗಳನ್ನು ಬಳಸುವನು. ಹಿಂದೂ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅರ್ಥಕ್ಕೆ, ಅಭಿವೃದ್ಧಿಗೆ ಯೋಗ್ಯ ಸ್ಥಾನ ಕಲ್ಪಿಸಲಾಗಿದೆ. ಕೃಷಿ ಉತ್ಪಾದನೆಯಿಂದ, ಕೈಗಾರಿಕೆಗಳಿಂದ ಸಂಪತ್ತನ್ನು, ಅರ್ಥವನ್ನು ಅಭಿವೃದ್ಧಿಗೊಳಿಸಿ ಸಾಮಾಜಿಕ ಜೀವನವನ್ನು ಶ್ರೀಮಂತಗೊಳಿಸುವನು. ಇದು ಒಂದು ಮಹತ್ವದ ಪುರುಷಾರ್ಥವು. ಹಿಂದೂ ಸಮಾಜದಲ್ಲಿ ಪ್ರತಿಯೊಬ್ಬನು ತನ್ನ ಅವಶ್ಯಕತೆಗೆ ಅನುಸಾರವಾಗಿ ಪ್ರಾಮಾಣಿಕ ರೀತಿಯಲ್ಲಿ ಧನಾರ್ಜನೆ ಮಾಡಬೇಕೆಂದು ವಿಧಿಸಲಾಗಿದೆ. ಹೀಗೆ ಅರ್ಥ ವ್ಯವಸ್ಥೆ ಕೂಡ ಧಾರ್ಮಿಕ ಮತ್ತು ನೈತಿಕ ಬಂಧನಕ್ಕೆ ಬದ್ಧವಾಗಿದೆ. ಮೂರು. ಕಾಮ. ಕಾಮ ಇದು ಲೈಂಗಿಕ ವಿಷಯಕ್ಕೆ ಸಂಬಂಧಿಸಿದ ವಿಷಯವು. ಜನಾಂಗ ಮುಂದುವರಿಯುವಿಕೆಗೆ ಕಾಮತುಷ್ಟಿ ಅವಶ್ಯ.
ಕಾಮತುಷ್ಟಿಯ ಮೇಲೆ ಸಹ ಧಾರ್ಮಿಕ ಹಾಗೂ ನೈತಿಕ ಬಂಧನವಿದೆ. ಕಾಮವು ಕಾಮಕ್ಕಾಗಿರದೆ ಜನಾಂಗ ವಾಹಿನಿಯು ನಿರಂತರವಾಗಿ ಮುಂದುವರಿಯುವುದಕ್ಕಾಗಿ ಎಂಬ ಭಾವನೆ ಹಿಂದೂ ಸಮಾಜದ ಒಂದು ಪ್ರಮುಖ ಕಟ್ಟಳೆಯಾಗಿದೆ. ನಾಲ್ಕು. ಮೋಕ್ಷ. ಮೋಕ್ಷವು ಜೀವನದ ಅಂತಿಮ ಸಾಧನೆ. ಮೋಕ್ಷವೆಂದರೆ ಜೀವನ್ಮುಕ್ತಿಯಿಂದ ಮನುಷ್ಯನಿಗೆ ಶಾಶ್ವತ ಸೌಖ್ಯ ಸಿಗುವುದು. ಧರ್ಮ, ಅರ್ಥ ಹಾಗೂ ಕಾಮಗಳ ಮೋಕ್ಷ ಸಾಧನೆಯ ಸೋಪಾನಗಳು. ಪ್ರತಿಯೊಬ್ಬ ಹಿಂದುವು ಮೋಕ್ಷ ಸಾಧನೆಯನ್ನು ತನ್ನ ಜೀವನದ ಪರಮ ಗುರಿಯೆಂದು ಭಾವಿಸುವನು. ಹೀಗೆ ಹಿಂದೂ ದಾರ್ಶನಿಕರು ನಾಲ್ಕು ಪುರುಷಾರ್ಥಗಳನ್ನು ಸಮಾಜದ ಸಮಾಜದ ಚೌಕಟ್ಟಿನಲ್ಲಿ ಸೇರಿಸಿ ಹಿಂದೂ ಸಾಮಾಜಿಕ ವ್ಯವಸ್ಥೆಯನ್ನು ರೂಪಿಸಿದ್ದಾರೆ. ಒಂದು ತತ್ವಜ್ಞಾನವು ಪ್ರಪಂಚದ ಎಲ್ಲ ತತ್ವಜ್ಞಾನಗಳಿಗಿಂತ ಮಿಗಿಲಾದುದು. ಆತ್ಮ ಮತ್ತು ಪರಮಾತ್ಮರ ಸಂಬಂಧ, ಪುನರ್ಜನ್ಮ, ಜನ್ಮ ಜನ್ಮಾಂತರ ಸಂಬಂಧ, ಆತ್ಮದ ಅಮರತ್ವ ಮೊದಲಾದ ವಿಚಾರಗಳು ಹಿಂದೂ ಸಾಮಾಜಿಕ ವ್ಯವಸ್ಥೆಯ ಮೇಲೆ ಅಚ್ಚಳಿಯದ ಪ್ರಭಾವ ಬೀರಿವೆ. ಮಾನವನು ಎರಡು ಮಾರ್ಗಗಳಿಂದ ಮೋಕ್ಷ ಸಾಧಿಸಬಹುದು. ಒಂದು ಜ್ಞಾನ ಮಾರ್ಗ, ಎರಡನೆಯದು ಕರ್ಮ ಮಾರ್ಗ. ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು Shivakumar Kumbalale. SEARCHDA KANNADA BOOKS audio and video channel, Kannada stories, search the style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.